ಹೊರಗಿಂದ ಈ ತರ ಇದೆ ನನ್ನ ರಂಗೋಲಿ ನೋಡಿ.
ಕಿಶಿಕೊಳ್ಳೆ ಕಿಶಿಕೊಳ್ಳಮ್ಮ ಬೊಬ್ಬಿದ್ ಕಿಶಿಕೊಳ್ಳೆ.
Hello, welcome back to the channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಈ ಕಡೆ ನಾನು ಚೆನ್ನಾಗಿದ್ದೀನಿ. ಇವತ್ತಿನ ವ್ಲಾಗ್ ಸ್ಪೆಷಲ್ ಆಗಿದೆ. ಯಾಕಂತ ಹೇಳಿದ್ರೆ ನಮ್ಮದು ಉಡುಪಿಯಲ್ಲಿ ಕೃಷ್ಣ ಜನ್ಮಾಷ್ಟಮಿ ಈ ಮಂತಲ್ಲಿ ಬರೋದು. ಬೇರೆ ಎಲ್ಲ ಭಾರತದಲ್ಲೆಲ್ಲ ಹೋದ ತಿಂಗಳಾಗಿದೆ, ಉಡುಪಿಯಲ್ಲಿ ಈ ಸತಿ ಬಂದಿದೆ. ಈ ಸತಿ ಹದಿನಾಲ್ಕ ಹದಿನಾರು ತಾರೀಕು, ತಾರೀಕು ನಂಗೆ ಕರೆಕ್ಟ್ ನೆನಪಿಲ್ಲ. ಸೊ ಅದಕ್ಕೋಸ್ಕರ ನನ್ನ ಫ್ರೆಂಡ್ ಅವಳ ಮಗಳಿಗೆ ಕೃಷ್ಣನ ವೇಷ ಹಾಕಿ photoshoot ಉಂಟು ಅವಳದು. ಸೊ ಅದರದ್ದೇ ಒಂದು ವ್ಲಾಗ್ ಆಗಿರ್ತದೆ. ನನ್ನ ಫ್ರೆಂಡ್ ಅಂದ್ರೆ ನನಗಿಂತ ದೊಡ್ಡವಳು, ಬಟ್ ಚಿಕ್ಕಂದಿನಿಂದ ಅವಳು ಇವಳು ಅಂದು ನನಗೆ ಅಭ್ಯಾಸ ಆಗಿದೆ. ಪ್ರಜ್ಞಾ ಅಂತೇಳಿ ಗೊತ್ತಿರ್ಬೋದು, ಮುಂದಿನ ವ್ಲಾಗ್ ಎಲ್ಲ ನೋಡಿದವರಿಗೆ ನೋಡಿರ್ತಾರೆ, ತೋರಿಸಿದ್ದೀನಿ ನಾನು. ಅವರ ಮನೆಯಲ್ಲಿ, ಬಟ್ ಅವ್ರ ಹಸ್ಬೆಂಡ್ ಮನೆ ಬೇರೆ, ಬಟ್ ಅವಳು ಇವಾಗ ಬಂದಿದ್ದಾಳೆ ಇಲ್ಲಿಗೆ. ಸೊ ಅವರ ಮನೆಯಲ್ಲಿ ನಾವು ಹತ್ತು ವರ್ಷ ಬಾಡಿಗೆ ಇದ್ವಿ, ಮತ್ತೆ ನೆಕ್ಸ್ಟ್ ನಾವು ಈ ಮನೆಗೆ ಬಂದಿದ್ದು. ಸೊ ಹತ್ತು ವರ್ಷದಿಂದ ಅವ್ರ ಮನೇಲಿ ಇದ್ವಿ ಆ್ಯಂಡ್ ಆ ಬಾಂಡಿಂಗ್ ಇನ್ನೂ ತುಂಬ ಚೆನ್ನಾಗೇ ಇದೆ ನಮ್ಮದು. ಸೊ ಇವಾಗ photoshoot ಇದೆ, ಅದಕ್ಕೋಸ್ಕರ ಅದರದ್ದೇ ಒಂದು ವ್ಲಾಗ್ ಆಗಿರ್ತದೆ. ಸೊ ಎಲ್ಲರೂ ಪೂರ್ತಿ ವ್ಲಾಗ್ನ ಸ್ಕಿಪ್ ಮಾಡದೆ ವಾಚ್ ಮಾಡಬೇಕು. ಹಾಗೆ ಯಾರಾದರೂ ಹೊಸದಾಗಿ ನೋಡ್ತಿದ್ರೆ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. ನಮ್ಮ ಮನೆ ನೋಡಿ ಹೊರಗಿಂದ ಹಿಂಗೆ ಕಾಣುತ್ತೆ. ನಮ್ಮನೆ ನಮ್ಮನೆ ತೋರಿಸಿ ಅಂತ ಇರ್ತೀರಲ್ಲ ನೋಡಿ, ಹೊರಗಿಂದ ಈ ತರ ಇದೆ ನನ್ನ ರಂಗೋಲಿ ನೋಡಿ. ಓ, ಇವಾಗ ಅಲ್ಲಿ ಗಾಡಿ ಇದೆ ಅಲ್ಲ, ಆ ಕಡೆ ಕಾಂಪೌಂಡ್ ಕಾಣ್ತಿದೆ, ಅಲ್ಲಿ ಅವಳ ಮನೆ. ಒಂದೇ ಗಾಡಿ. Welcome to my channel. ಮಾಮ ರೆಡಿ ಮಾಡ್ತಿದ್ದಾರೆ ಸೊಸೆನ. ಇಲ್ಲ, ಅವ್ರದ್ದು ಮುಖ ಮಾತ್ರ ಬಂದಿದೆ.
ನಾಮ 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 ಚೂರು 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 ಒಲ್ಲ ಒಲ್ಲ ಏನ್ಲ ಏನ್ಲ ಬಾಳ.
Behind the
ಪಲ್ಲಿ ಪಲ್ಲಿ ಪಲ್ಲಿ.
ಆನದೆಲ್ಲ.
ಒಳ್ಳೆಯ.
ಖತಮ್.
ಏತು ಪೊಳ್ಳಿಯಾ.
ಈಗ ಪಾಡ್ಗನ ಪೊಲ್ಲಂಪುಗನ ನನಲ.
ಪಾತರ್ಲೆ. ಹಾ, ನಾನು ವಿಡಿಯೋ ಮಲ್ಪುವೆ, ಪಾಸರ್ಡಿರು. ಹಾ, ಪಾತರ್ಲೆ.
ಹ, ಪೊಲ್ಲ ಪೊಲ್ಲಂಪುಗನ ಲಿಪ್ಟಿಕ್ ಪುರ ಪಾಡ್ಗನ.
ಹಾ, ಹಲೋ.
ಎಂಚ ಲಿಪ್ಸ್ಟಿಕ್ ಎಂಚ ಮಾಡೋಣ?
ಪಾಡ್ಗನ ಪೊಲ್ಲಂಪುಗನ.
ಅವಳಿಶಲ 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 ಏನು ಒಂದ್ಸಲ ಶರಪುರ ಪಾಟ್ ಅವಳಿಶಲ.
ಆಹಾಹಾಹಾ.
ಈ ಒಂದು ಕೃಷ್ಣನಿಗೆ ಅತ್ತೆಯವರ ಸರ್ಕಸ್.
ಹೇಳೊಳ್ಳೆ ಮಾರೆ.
ಅಮ್ಮ ಅಮ್ಮದು ಅಮ್ಮದು ಸರ್ಕಸ್ ಹೇಳಲಿಕ್ಕಿಲ್ಲ.
ಆಹಾ.
ಇಡೀ ಮನೆಯವ್ರನ್ನ ಕೂರಿಸಿದ್ಲು ಈಗ.
ಮತ್ತೆ ಎಂತ? ಏನು?
ಒಂದು ಕೃಷ್ಣನ ಕತೆ.
ಒಂದು ಹೌದೌದು, ಅದೇ ನನ್ನ
ಆಹಾ. ಒಂದು ಕೃಷ್ಣನ ಕತೆ.
ಈ ಮಂಡಪದ ಪತ್ತ ಅವಳು ಶಲ ಮೂಳ ಶುಲೈತೆ ಅಮ್ಮ ನಿನ್ನ ಅಮ್ಮ ಪಾಡಲ್ಲ.
ವಾ
ಶೂಲ ಅವಳು ಶುಲ ಶುಲ.
ವಾ, ಏತಿ ಪೊಲ್ಲ.
ನಿಂಗ್ಲ ಪಾಡ್ಗನ, ನಿಂಗ್ಲ ಪಾಡ್ಗನ.
ವಾ.
ಅದೆಲ್ಲ ಕೇಳಬಾರ್ದ. ಅಂಚ ಕಟ್ಟಡ ಈ ಮಾಮೂಲು ಕಟ್ಟುವತ್ತ ಅಂಚನೆ ಕಟ್ಟು ತಿರ್ಗೋಣ ತಿರ್ಗ.
ಅತ್ತೆ ಅತ್ತೆ ರಾಧೆಯಾ? ಇಬ್ರು ಅತ್ತೆಯರು, ರಾಧೆ ಮತ್ತೆ ರುಕ್ಮಿಣಿ.
ರಾಧೆಯ ಮತ್ತೊಂದ ನಾವು ಯಾವಾಗ ಡ್ರೆಸ್ ಮಾಡುದು ರಾಧೆ ಅಂತೆ. ಪಾಪ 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 ಹಾ ಅಣ್ಣ ಪಾಪ ಪಾಪ.
ಅಣ್ಣ. ಅಮ್ಮ ನಡೆ ಪೋತಾರ ಅಮ್ಮ ಹೇಳದ.
ಹಾ, ಒಳ್ಳೆ ಚಂದ ಕಾಣ್ತುಂಟು.
ಅವು ಎದುರು ಬರ್ತನ ಕಂಪು.
ಓ ಕೃಷ್ಣ.
ಏದು ಪೊಲ್ಲಾನ.
ಅಂತೂ ಇಂತೂ ಕೃಷ್ಣನ ರೆಡಿ ಮಾಡಿಕೊಂಡು ಏನ್ ಪ್ಲಾನ್ ಇತ್ತು ಅಲ್ಲಿಗೆ ಕರ್ಕೊಂಡು ಬಂದ್ವಿ. ಅಂದ್ರೆ ಹಟ್ಟಿ, ಅವ್ರದ್ದು ದನದ ಹಟ್ಟಿಯಲ್ಲಿ photoshoot ಮಾಡ್ಬೇಕು ಅಂತೇಳಿ. ಸೊ ಅಲ್ಲಿಗೆ ಹೇಗೋ ಕಷ್ಟಪಟ್ಟು ರೆಡಿ ಮಾಡಿಸಿ ಕರ್ಕೊಂಡ್ ಬಂದ್ರು.
ಹಚ್ಚಿ ಮೂರು ಸಲ ಏನಾದ್ರು ಸಲ
ಮುಳ್ಸಿಲ್ಲ ಮುಳ್ಳು.
ಮುಳು.
ಓಂಡು ನವಿಲು ನವಿಲು ಬರ್ತೇನೆ, ನವಿಲು ಬರ್ತೇನೆ. ಒಂದು ನವಿಲು ನವಿಲು ಒಂದು ಒಂದು ನವಿಲು. ಅಜ್ಜಿ, ತೆಪ್ಪಲೆ ತೆಪ್ಪಲೆ.
ಮೂರು ಸಲ ಕೊಕ್ಕರೆ ಎಲ್ಲ ಕೊಕ್ಕರೆ.
ಒಂದು.
ಆಯ್ ಕೊಡು ಅಂಬ ಕಿಶಿ ಕೊಡು ಅವ. ಆಯ್ತು ಆಯ್ತು, ಕಣ್ಣಿ ಕೊಡ ಆಯಪ್ಪ.
ಅಯ್ಯಯ್ಯ.
No no no.
ಕಿಶಿ ಕೊಡು, ಕಿಶಿ ಕೊಡು, ಕಿಶಿ ಕೊಡು. ಆಹಾ, ಬಂದು ಬಂತು, ಬೇಗ ಬೇಗ ಬೇಗ. ಪಾಪ ಪಾಪ.
ಪಂಜಿದಾಳ್ ಪೆಂತತಿಗೆ ಪೋಟಂಡೆ. ಹಾಯ್ ಅಂಪು, ಹಾಯ್ ಹಾಯ್. ಕೃಷ್ಣನ ವೇಷ ಹಾಕಿ ಅತ್ತೆಂದ್ರಿಗಳಿಗೆಲ್ಲ ಸುಸ್ತು ಸುಸ್ತು.
ಹಾಕಿ ಅದೇ ಎಲ್ಲರನ್ನು ಕುಣಿಸಿ ಅವಳು ಸುಸ್ತಾಗಿ ಎಲ್ಲರಿಗೆ ಸುಸ್ತು ಮಾಡಿ.
ಕುಣಿಸಿ ನಗಿಸಿ ಅವಳು ಸುಸ್ತ.
ಹೆಂಗ್ ಒಂಜೆ ಫೋಟೋ.
ಸ್ವಲ್ಪ ತೋಟದಲ್ಲಿ photoshoot. ನೆಕ್ಸ್ಟ್ ಇದು ದನ ಪಾಪ ಇದೆ, ಸೊ ಹಾಗಾಗಿ ಅದ್ರ ಜೊತೆ ಒಂದು ಫೋಟೋಶೂಟ್ ಮಾಡಿದ್ರು. ಆಮೇಲೆ ಪಾಪ ಅವಳಿಗೂ ಸಾಕಾಗಿ ಹೋಗಿತ್ತು.
ಮೂಲು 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 ಮೈಕ್ ತುಲೆ, ಮೈಕ್ ಮೈಕ್ ಮೂಲು.
ಮತ್ತೆ ಅವ್ರ ಅಮ್ಮನ ಜೊತೆ ಫೋಟೋಶೂಟ್. ಮತ್ತೆ ನಾವು ಎಲ್ಲ ಒಟ್ಟಿಗೆ ನಿಂತ್ಕೊಂಡಿದ್ವಿ. ಅದು ಕ್ಲಿಪ್ ಇಲ್ಲ ನನ್ನ ಹತ್ರ, ವಿಡಿಯೋ ಕ್ಲಿಪ್.
ಅಮ್ಮಗ ಕಿಸಿ ಕೊಡ್ಲೆ, ಅಮ್ಮಗ ಅಮ್ಮಗ ಕಿಸಿ.
ಎಷ್ಟೆಲ್ಲ ಕುಣಿಸಿದ್ಲಂದ್ರೆ ಎಲ್ಲರನ್ನು ಅಷ್ಟು ಕುಣಿಸಿದ್ಲು ಪಾಪ. ಅವಳಿಗೂ ಮತ್ತೆ ಇರಿಟೇಟ್ ಆಗ್ತಿತ್ತೇನ, ಅದು ಫುಲ್ ಎಲ್ಲ ಹಾಕೊಂಡು ಸೆಕೆ ಬೇರೆ ಆಗ್ತಿತ್ತಲ್ಲ.
ಆ.
ಆಮೇಲೆ ಲಾಸ್ಟಿಗೆ ಅವರು ಪೆನ್ ಡ್ರೈವ್ ಅಲ್ಲಿ ಹಾಕಿ ಕೊಟ್ರು ಲ್ಯಾಪ್ಟಾಪಿಗೆ. ಅದರಲ್ಲಿ ನಾವು ನೋಡ್ತಾ ಇದ್ವಿ. ನಾನು ಫೋಟೋ ಲಾಸ್ಟಿಗೆ ಹಾಕ್ತೀನಿ, ಅದರಲ್ಲಿ ನೀವು ನೋಡ್ಬೋದು. ಈ ತರ ಇತ್ತು ನಮ್ಮ ಕೃಷ್ಣಂದು ತಂಟೆ ತರಲೆ ಕೃಷ್ಣ ನೋಡಿ ಇಲ್ಲಿ. ಬಟ್ ಹುಡ್ಗಿ ಅದು, ಹುಡ್ಗ ಅಲ್ಲ. ಸೊ ಈ ವಿಡಿಯೋ ಇಷ್ಟ ಆಯ್ತು ಅನ್ಕೊಳ್ತೇನೆ. ಹಾಗೆ ಈ ವಿಡಿಯೋದಲ್ಲಿ ಕೆಲವು ಮಾತಾಡಿದ ಭಾಷೆ ಅವರು ತುಳು ಭಾಷೆ, ಅದು ಆಲ್ಮೋಸ್ಟ್ ಗೊತ್ತಾಗಿರುತ್ತೆ. Okay, thank you for watching, bye.